ಈ ಮೂರು ಪಂಚಾಯತಿಗಳು ಮಿಸ್ ಆಗಿದಾರಲ್ಲ, ಚಂದ್ರಪಾಳ್ಯ ಸುತ್ತಮುತ್ತ ಇದ್ದ ಪಂಚಾಯತಿಗಳು ಅವರೆಲ್ಲ ಬಂದಿದ್ರೆ ಇವೆಲ್ಲ ತುಂಬ್ತಾ ಇತ್ತು. ಆದ್ರೆ ಇವತ್ತು ಪ್ರಶ್ನೆ ಇರೋದು ಗ್ರಾಮ ಪಂಚಾಯತಿ ವ್ಯವಸ್ಥೆ. ಇಲ್ಲೆಲ್ಲ ಸ್ವಲ್ಪ ಸೀನಿಯರ್ಸ್ ಇದ್ದೀರಿ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ನೂರು ರೂಪಾಯಿ ತಗೊಂಡಿರ್ತಕ್ಕಂಥವ್ರೆಲ್ಲ ಇದ್ದೀರಿ, ಹೌದಾ?
ನೂರೈವತ್ತು ರೂಪಾಯಿ ಸರ್, ನೂರು ರೂಪಾಯಿಗೆ ಮಾಡಿದ್ವಿ ಸರ್.
ಹಾ ಹಾ ಅದೇ ಹೇಳ್ತಾ ಇರೋದು, ನೂರು ರೂಪಾಯಿಗೆ ನೂರೈವತ್ತು ರೂಪಾಯಿಗೆ ನಮ್ಮ ಯಜಮಾನ ನಿದ್ದೆ ಮಾಡ್ತಾ ಇದ್ದಾನೆ ಗೊಲ್ಲಲ್ಲಿ. ಯಾಕೆ ನಿದ್ದೆ ಮಾಡ್ತಾ ಇದೆಯಾ? ನಾನು ಹೇಳ್ತಕ್ಕಂಥದ್ದು ನೂರಿಂದ ನೂರೈವತ್ತು ರೂಪಾಯಿ ಸಂಬಳದಿಂದ ಕಷ್ಟಪಟ್ಟು ದುಡಿದು ಈ ಕನಿಷ್ಠ ನೀವು ಕುಟುಂಬಕ್ಕೆ ಏನಾದ್ರೂ ತಿಂಗಳಿಗೊಂದ್ಸಾರಿನೋ ಎರಡು ತಿಂಗಳಿಗೊಂದ್ಸಾರಿನೋ ಮೂರು ತಿಂಗಳಿಗೊಂದ್ಸಾರಿನೋ ಒಂದು ಸಾಮಾನು ಮನೆಗೆ ತಂದಾಕ್ಲಿಕ್ಕೆ ತಿನ್ಲಿಕ್ಕೆ ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಗ್ರಾಮ ಪಂಚಾಯಿತಿ ನೌಕರರ ನಿಮ್ಮ ಹೋರಾಟಗಳಿಂದ ಅನ್ನುವಂಥದ್ದನ್ನ ಮರಿಬಾರ್ದು. ಈ ಹೋರಾಟಗಳೆಲ್ಲ ಸಂಘಟನೆ ಮಾಡಿರೋದು ಯಾರಪ್ಪ ಅಂತ ಹೇಳಿದ್ರೆ ಸಿ I T. ನಮ್ಮ ಮಾರುತಿ ಮಾನ್ಪಡೆಯವರನ್ನ ದಿನ ಸಂಜೆ ಆದ್ರೆ ನೀವು ನೆನ್ಕೋಬೇಕಾಗುತ್ತೆ, ಪ್ರತಿ ಊಟ ಮಾಡೋವಾಗಲೂ ನೆನ್ಕೋಬೇಕಾಗುತ್ತೆ. ಯಾಕಂದ್ರೆ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಗೆದ್ದ ನಂತರದಲ್ಲಿ ಇದಕ್ಕಿಂತ ಮೊದಲು ಎನ್ ಕೆ ಉಪಾಧ್ಯಾಯರು ಈ ಸಂಘವನ್ನ ಕಟ್ಟಿದ್ದು, ಎನ್ ಕೆ ಉಪಾಧ್ಯಾಯರು ಮಾರುತಿ ಮಾನ್ಪಡೆಯವರು. ಅದಾದ್ಮೇಲೆ ಮಾರುತಿ ಮಾನ್ಪಡೆಯವರು ರಾಜ್ಯಾಧ್ಯಕ್ಷರಾದ್ರು, ಪ್ರತಿ ತಾಲೂಕುಗಳು ಜಿಲ್ಲೆಗಳೆಲ್ಲ ಓಡಾಡಿದ್ರು. ಪ್ರತಿ ತಿಂಗಳು ಎರಡು ತಿಂಗಳು ಒಂದ್ಸಾರಿ ಬೆಂಗಳೂರಲ್ಲಿ ಹೋರಾಟಗಳನ್ನ ಧರಣಿಗಳನ್ನ ಮಾಡಿ ಈ ಒಂದು ವೇತನ ಕನಿಷ್ಠ ವೇತನ ಅಂತ ಇರ್ಲಿಲ್ಲ, ಏನಿತ್ತು ಗರಿಷ್ಠ ವೇತನ ಅಂತಿತ್ತು. ನಿಮಗೆ ಅದು ಸರ್ಕ್ಯುಲರ್ಗಳು ಸಿಕ್ಕಿದ್ರೆ ಗೊತ್ತಾಗುತ್ತೆ. ವೇತನ ಈಗಿರೋದು ಏನಪ್ಪಾ ಅಂದ್ರೆ ಕನಿಷ್ಠ ವೇತನ ಅಂದ್ರೆ ಇಷ್ಟು ಕನಿಷ್ಠ ಕೊಡ್ಲೇಬೇಕು, ಇದಕ್ಕಿಂತ ಕಡಿಮೆ ಕೊಡಬಾರ್ದು ಅಂತ. ಹಿಂದೆ ಇದ್ದಿದ್ದೇನಪ್ಪಾ ಅಂದ್ರೆ ಗರಿಷ್ಠ ವೇತನ. ಗರಿಷ್ಠ ಅಂದ್ರೆ ಬಿಲ್ ಕಲೆಕ್ಟರ್ ಗರಿಷ್ಠ ಒಂಬೈನೂರು ರೂಪಾಯಿ ಮೇಲೆ ಕೊಡಬಾರ್ದು, ವಾಟರ್ ಮ್ಯಾನ್ ವಾಟರ್ ಆರ್ನೂರು ರೂಪಾಯಿ ಮೇಲೆ ಕೊಡಬಾರ್ದು, ಸ್ವೀಪರ್ಗೆ ಐನೂರು ರೂಪಾಯಿ ಮೇಲೆ ಕೊಡಬಾರ್ದು. ಅಟೆಂಡರ್ಗೆ ಅರ್ಥ ಆಯ್ತಾ? ಇಷ್ಟ ಮೇಲೆ ಕೊಡಬಾರ್ದು ಅಂತ ಹೇಳಿತ್ತು. ಈಗೇನ್ ತೀರ್ಮಾನ ಆಗಿರೋದು? ಇದಕ್ಕಿನ್ನೂ ಕಡಿಮೆ ಕೊಡಬಾರ್ದು, ನನ್ನ ಮಕ್ಕಳಿಗೆ ಮೇಲೇನೆ ಕೊಡಬೇಕು ಅಂತ ತೀರ್ಮಾನ ಆಗಿರ್ತಕ್ಕಂಥದ್ದು. ಇದ್ರ ಯಾರ ಶಕ್ತಿ ಅಂತ ಹೇಳಿದ್ರೆ ಸಂಘಟನಾ ಶಕ್ತಿ ಅನ್ನುವಂಥದ್ದನ್ನ ನೀವು ಮರಿಬಾರ್ದು. ಸಂಘ ಇಲ್ಲ ಅಂದ್ರೆ ನೀವು ಯಾರನ್ನು ಕೆಲಸ ಮಾಡ್ಲಕ್ ಆಗೋದಿಲ್ಲ, ಅದಂತೂ ಬರ್ದಿಟ್ಕೋಬೇಕು. ಈಗೇನಾಗಿದೆ, ಇದು ಪಂಚಾಯತಿ ವ್ಯವಸ್ಥೆ ಇದ್ದಕ್ಕಿದ್ದಂಗೆ ಶುರುವಾಗಿಲ್ಲ. ಇದು ಯಾರೋ ಮಂತ್ರಿಗೆ ಕನಸು ಬಂದ್ಬಿಟ್ಟು ಎಂ ವಿ ಪ್ರಕಾಶ್ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆಗಿದ್ರು, ಅವಾಗ ಪಂಚಾಯತಿ ವ್ಯವಸ್ಥೆಗಳೆಲ್ಲ ಇದಕ್ಕಿಂತ ಮೊದಲು ಶುರುವಾಗಿತ್ತಲ್ಲ, ಯಾರಿಗೋ ಕನಸು ಬಂದು ರಾತ್ರಿ ಬರೆದು ಮಾಡಿರ್ತಕ್ಕಂಥ ಕಾನೂನುಗಳೆಲ್ಲ ಇದು ಪಂಚಾಯತ್ ವ್ಯವಸ್ಥೆ. ಹಿಂದೆ ಕೇರಳದಲ್ಲಿ ಪಂಚಾಯತ್ ವ್ಯವಸ್ಥೆ ಇತ್ತು. ಸುಮಾರು ಒಂದು ಸ್ವತಂತ್ರ ಬಂದ ನಂತರದಲ್ಲಿ ಇವತ್ತೇನ್ ರಾಮರಾಜ್ಯ ರಾಮರಾಜ್ಯ ಅಂತಾರಲ್ಲ, ರಾಮರಾಜ್ಯದ ಕನಸನ್ನು ತರಬೇಕು, ಗ್ರಾಮೀಣ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಏನೆಲ್ಲ ಭಾಷಣಗಳು ಮಾಡ್ತಾರೆ ಇವರು. ಗ್ರಾಮೀಣ ಅಭಿವೃದ್ಧಿ ಆಗ್ಬೇಕು. ಗ್ರಾಮೀಣ ಅಭಿವೃದ್ಧಿ ಆಗ್ಬೇಕಾದ್ರೆ ಆ ಗ್ರಾಮದಲ್ಲಿರ್ತಕ್ಕಂಥ ಜನರ ಪರಿಸ್ಥಿತಿ ಸರಿ ಹೋಗ್ಬೇಕು, ಉತ್ತಮವಾದಂತ ನೀರಿನ ವ್ಯವಸ್ಥೆ ಆಗ್ಬೇಕು, ಉತ್ತಮವಾದಂತ ಮೂಲಭೂತ ಸೌಕರ್ಯಗಳಾಗ್ಬೇಕು. ಇದೆಲ್ಲ ಆಗ್ಬೇಕು ಅಂತ ಹೇಳಿದ್ರೆ ಪಂಚಾಯತ್ ವ್ಯವಸ್ಥೆ ಬರ್ಬೇಕಲ್ಲಿ. ಬೆಂಗಳೂರಲ್ಲಿ ಇರ್ತಕ್ಕಂಥ ವಿಧಾನಸೌಧ ಬಂದು ನಿಮ್ಮೂರಿಗೆ ಕುಡಿಯೋ ನೀರು ಕೊಡಕ್ಕಾಗಲ್ಲ, ಡೆಲ್ಲಿಯಲ್ಲಿ ಇರ್ತಕ್ಕಂಥ ಪಾರ್ಲಿಮೆಂಟ್ ಬಂದು ನಿಮ್ಮೂರು ರಸ್ತೆ ಮಾಡಕ್ಕಾಗಲ್ಲ. ಆ ಕಾರಣಕ್ಕಾಗಿ ಪಂಚಾಯತ್ ವ್ಯವಸ್ಥೆ ಬಂತು. ತ್ರೀ ಟೈರ್ ಸಿಸ್ಟಮ್, ಒಂದು ಗ್ರಾಮ ಪಂಚಾಯತ್ ವ್ಯವಸ್ಥೆ, ಆಮೇಲೆ ತಾಲೂಕ್ ಪಂಚಾಯತಿ, ಆಮೇಲೆ ಜಿಲ್ಲಾ ಪಂಚಾಯತಿ, ಎಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ. ಹೌದಾ? ಈ ಗ್ರಾಮ ಪಂಚಾಯತಿ ವ್ಯವಸ್ಥೆಗೆ ಇರ್ತಕ್ಕಂಥ ನೌಕರರು ಕಡಿಮೆ ವೇತನ, ತಾಲೂಕ್ ಪಂಚಾಯತಿಯಲ್ಲಿ ಕೆಲಸ ಮಾಡೋರು, ಜಿಲ್ಲಾ ಪಂಚಾಯತಿ ಕೆಲಸ ಮಾಡೋರು, ಅವ್ರದ್ದು ಒಂದೇ ಕಾನೂನಲ್ಲಿ ಬಂದಿರೋದು ಪಂಚಾಯತ್ ವ್ಯವಸ್ಥೆ, ನಮ್ದು ಒಂದೇ ಕಾನೂನಲ್ಲಿ ಜಾರಿಗೆ ಬಂದಿದ್ದು. ನಮಗ್ ಮಾತ್ರ ಗರಿಷ್ಠ ವೇತನ ಕೊಡ್ಬೇಕು, ಅವ್ರಿಗೆ ಮಾತ್ರ ಹೆಚ್ಚು ಸಂಬಳ ಕೊಡ್ಬೇಕು ಅಂತ. ಅದೇ ರೀತಿ ನಗರಸಭೆ, ಪುರಸಭೆ, ಕಾರ್ಪೊರೇಷನ್ ಇವೆಲ್ಲನೂ ನಿಮ್ಮದೇ ಕಾಯ್ದೆಯಲ್ಲಿ ಅವೆಲ್ಲನೂ ಜಾರಿಗೆ ಬಂದಿರತಕ್ಕಂಥದ್ದು. ಅರ್ಥ ಆಯ್ತಲ್ಲ? ಆದ್ರೆ ಅವ್ರ ವೇತನನೇ ಬೇರೆ, ನಿಮ್ಮ ವೇತನನೇ ಬೇರೆ. ಈ ವೇತನದ ತಾರತಮ್ಯ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇಪ್ಪತ್ತು ವರ್ಷಗಳ ಹಿಂದೆ ಇದೇ ಕೆ ಆರ್ ಸರ್ಕಲ್ ಅಲ್ಲಿ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡ ಮೇಲೆ ಇದೇ ಮಾರುತಿ ಮಾನ್ಪಡೆಯವರು, ಸಿ ಆರ್ ಭಟ್ಟು, ನಾನು ಮೂರು ಜನ ಉಪವಾಸ ಕೂತ್ಕೊಂಡಿದ್ಮೇಲೆ ಸೋಮವಾರದಿಂದ ಶನಿವಾರ ತನಕ ಏಳು ದಿನ ಎಂ ಪಿ ಪ್ರಕಾಶ್ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆಗಿದ್ರು. ನಮ್ಮ ಸೂರ್ಯನಾರಾಯಣ ರಾವ್ ಅಂತ ಹೇಳ್ಬಿಟ್ಟಿದ್ರೆ ಸಿ I T ರಾಜ್ಯಾಧ್ಯಕ್ಷರಾಗಿದ್ರು. ದಿನಾ ವಿಧಾನಸೌಧ ಮೆಟ್ಲು ಹತ್ತಿ ಉಪವಾಸ ಕೂತ್ಕೊಂಡಿರೋರ್ನೆಲ್ಲ ಕಾಡಿ ಬೇಡಿಯಲ್ಲಿ ಮಂತ್ರಿಗಳನ್ನ ಕರ್ಕೊಂಡ್ಬಂದು ಗರಿಷ್ಠ ಅನ್ನುವಂಥ ಪದವನ್ನ ಕಿತ್ತಾಕಿದ್ರು ಅವತ್ತು. ಏನೋ ಗರಿಷ್ಠ ಐತಲ್ಲ, ಅದನ್ನ ಕಿತ್ತಾಕ್ಸಿ ಕನಿಷ್ಠ ವೇತನ ನಿಗದಿ ಮಾಡಿದ್ರು. ಎಷ್ಟು? ಸಾವಿರದ ಆರ್ನೂರು, ಸಾವಿರದ ಏಳ್ನೂರು, ಎರಡ್ ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿ. ಆದ್ರೆ ಅದ ನಂತರದಲ್ಲಿ ಹೋರಾಟಗಳನ್ನ ಮಾಡಿ ಕನಿಷ್ಠ ವೇತನ ಒಬ್ಬ ಮನುಷ್ಯ ಒಂದು ಕುಟುಂಬ ಬದುಕಬೇಕಾದ್ರೆ ಈ ಸಂಬಳ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹದಿನೇಳು ಹದಿನೆಂಟು ಸಾವಿರ ತನಕ ಸಂಬಳ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಅದು ನೌಕರರ ಹೋರಾಟ ಮತ್ತು ಸಿ I T ಹೋರಾಟದಿಂದ ಮಾತ್ರ ಅನ್ನುವಂಥದ್ದನ್ನ ಮರಿಬಾರ್ದು ಅನ್ನುವಂಥದ್ದನ್ನ ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ಅರ್ಥ ಆಯ್ತಲ್ಲ? ಅದ್ರ ಜೊತೆಗೇನೆ ಬರೀ ಸಂಬಳ ಇಷ್ಟು ಸಾಕಾಗುತ್ತಾ ನಮ್ಗೆ? ಇವತ್ತು ನಾವು ಕೇಳ್ತಾ ಇದ್ರಿ ಮೂವತ್ತಾರು ಸಾವಿರ ರೂಪಾಯಿ ಸಂಬಳ ಕೊಟ್ರೆ ಮಾತ್ರ ನಾವು ಬದುಕುಳಿಲಿಕ್ಕೆ ಸಾಧ್ಯ ಆಗುತ್ತೆ. ದಿನವಾದ ಬೆಳೆಗಾದ್ರೆ ಕಷ್ಟ ಪಡ್ತಾ ಇದ್ರಿ ನಾವು, ಏನೆಲ್ಲ ಕಷ್ಟಗಳನ್ನೋದು ಗೊತ್ತಿದೆ. ಇವತ್ತು ಬಿಲ್ ಕಾರ್ಡ್ ನಿಮ್ಗೆ ವಾಟರ್ ಮ್ಯಾನ್ ಅಟೆಂಡರ್ ಎಲ್ಲ ಏನ್ ಹೇಳ್ತಪ್ಪ ಅಂದ್ರೆ, ಅಯ್ಯೋ ಆ ಬಿಲ್ ಕಾರ್ಡ್ಗಳು ನಮ್ ಜೊತೆಗೆ ಬರಲ್ಲ. ಅವ್ರ ಪಾಡ ಅವ್ರು ಏನೋ ಓಡಾಡ್ತಾ ಇದಾರೆ ಅಂತ ಅವ್ರ ಪಾಡು ನಾಯಿ ಪಾಡಾಗ್ಬಿಟ್ಟೈತೆ ಇವಾಗ. ಎಷ್ಟು ನಾಯಿ ಪಾಡು ಅಂದ್ರೆ ದಿನ ಬೆಳಗಾದ್ರೆ ಅವರು ಮನೆ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಾಕ್ಲೇಬೇಕು ಟ್ಯಾಕ್ಸು. ಎಲ್ಲಿ ಹಳ್ಳಿಗಳಲ್ಲಿ ಹೋಗ್ಬಿಟ್ಟು ಯಾರು ಕೊಡ್ತಾರೆ? ದಿನಕ್ಕೆ ಇಪ್ಪತ್ತು ಸಾವಿರ ಕೊಡಕ್ಕಾಗ್ತದಾ? ಕಲೆಕ್ಷನ್ ಮಾಡಕ್ಕಾಗುತ್ತಾ? ಅವರು ನಮ್ಮ ಸಂಘಟನೆಯಲ್ಲಿ ನಾಯಕತ್ವಕ್ಕೆ ಬರ್ಬೇಕಾಗುತ್ತೆ, ಬರ್ತಾರೆ, ಬಂದಿದ್ದಾರೆ. ನಾನ್ ಮೊನ್ನೆ ಮುಳಬಾಗಿಲು ಪಿ ಡಿ ಓಗೆ ಇ ಓಗೆ ಫೋನ್ ಮಾಡಿದೆ. ಅಲ್ಲಿ ವಾಟರ್ ಮ್ಯಾನ್ ಕೈಯಲ್ಲಿ ಬುಕ್ ಬುಕ್ ಕೊಟ್ಟು ಕಳ್ಸಿದ್ರಂತೆ, ಇದು ಮಿಷನ್ ತಗೊಂಬನ್ರಿ ಕಲೆಕ್ಷನ್ ಮಾಡ್ಕೊಂಬನ್ರಿ ಅಂತ. ಅಲ್ಲ, ವಾಟರ್ ಮ್ಯಾನ್ ಕೆಲಸ ವಾಟರ್ ಮ್ಯಾನು. ಆ ವಾಟರ್ ಮ್ಯಾನ್ ಊರಿಗೆ ಹೋದಾಗ ತೆರಿಗೆ ಸಂಗ್ರಹದಲ್ಲಿ ಬಿಲ್ ಕಲೆಕ್ಟರ್ ಜೊತೆ ಹೋಗ್ಬಿಟ್ಟು ಕಲೆಕ್ಷನ್ ಮಾಡ್ಕೊಡ್ತಾರೆ. ಮಿಷಿನ್ ಎಲ್ಲ ಅವ್ರ ಕೈಯಲ್ಲಿ ಕೊಟ್ರೆ ದುರುಪಯೋಗ ಆಗ್ತದೆ, ಸಂದರ್ಭಗಳಿದಾವೆ ಅನ್ನೋದನ್ನ ಹೇಳಿ ಬೇರೆ ಬೇರೆ ವಿಷಯಗಳೆಲ್ಲ ಅವ್ರು ಗೈಡ್ ಮಾಡಿದೆ, ತೆರಿಗೆ ಯಾವ ರೀತಿ ಸಂಗ್ರಹ ಮಾಡಬೇಕು ಅಂತ ಹೇಳ್ಬಿಟ್ಟಿದೆ. ಅಂದ್ರೆ ಇವತ್ತು ಒಂದು ಕಡೆ ತೆರಿಗೆ ಸಂಗ್ರಹದ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ಇನ್ನೊಂದು ಕಡೆ ಇವತ್ತು ಜಲ್ ಜೀವನ್ ಮಿಷನ್ ಅಂತ ಬಂದೈತೆ. ಇಪ್ಪತ್ತಾರು ಕಡೆ ಕಟಿಂಗ್ ನಡೀತಾ ಇದೆ ರಸ್ತೆಗಳಲ್ಲಿ. ನೀವ್ ಹಾಕಿರ್ತಕ್ಕಂಥ ಪೈಪ್ಗಳೆಲ್ಲ ಕಟಿಂಗ್ ಮಾಡಾಕ್ತಾರೆ. ಎಲ್ಲ ಪೇಟೆಯಲ್ಲಿ ಇರ್ತಾರೆ ಅವರು, ಎಲ್ಲ ಇನ್ನೊಂದು ಹಳ್ಳಿಯಲ್ಲಿ ಇರ್ತಾರೆ. ಏ ನಮ್ಮ ಮನೆ ಮುಂದ್ಗಡೆ ಪೈಪ್ ಹೊಡೆದು ಹೋದೈತಪ್ಪ, ಜಲ್ ಜೀವನ್ ಮಿಷನ್ ಅವರು ಕಟ್ ಮಾಡಾಕಿದ್ರು. ತಿರುಗಿ ಹೋಗಿ ಪಂಚರ್ ಹಾಕ್ದಂಗೆ ಹಾಕ್ಬೇಕು, ಅದಕ್ಕೆ ಪೈಪ್ ಕನೆಕ್ಷನ್ ಕೊಡ್ಬೇಕು, ಇಲ್ಲ ಅಂದ್ರೆ ಗಲಾಟೆ. ಸುಮಾರು ಗಲಾಟೆಗಳು, ಪೊಲೀಸ್ ಕಂಪ್ಲೇಂಟ್ಗಳು ಆಗ್ತಾ ಐತೆ. ನನಗೆ ಫೋನಲ್ಲಿ ಬರ್ ಮಾತಾಡ್ತಾರೆ, ಏನಕ್ಕೆ ನೀರ್ ಬಂದಿಲ್ಲ, ಹಾಗೆ ಬಂದಿಲ್ಲ, ಹೀಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಏನು ಆ ಪಂಚಾಯತಿ ಪಿ ಡಿ ಇಂದ ಗಲಾಟೆಗಳು ಮಾಡಿಸೋದು, ಊರುಗಳಿಂದ ಹೋದ ಗಲಾಟೆ ಮಾಡಿಸುವಂಥದ್ದು, ಈ ರೀತಿ ನಾನಾ ರೀತಿಯ ಸಮಸ್ಯೆಗಳನ್ನ ಎದುರಿಸ್ಕೊಂಡೇನೆ ಇವತ್ತು ನೌಕರರು ದುಡಿತಾ ಇದ್ದಾರೆ. ಇರ್ತಕ್ಕಂಥ ಇವಾಗ ಆಲ್ಮೋಸ್ಟ್ ಆಲ್ ಸುಮಾರು ಜನ ಈಗ ರಿಟೈರ್ಡ್, ಸುಮಾರು ಒಂದು ಏಳೆಂಟು ವರ್ಷಗಳಿಂದ ರಿಟೈರ್ಡ್ ಆಗ್ತಾ ಇದ್ದಾರೆ ನಮ್ಮ ನೌಕರರು. ಅವರಿಗೆ ಪಂಚಾಯತಿ ಹೋರಾಟಗಳಿಂದಾನೆ ಗ್ರಾಚ್ಯುಟಿ ಅನ್ನುವಂಥದ್ದು ಜಾರಿಯಾಗಿದೆ. ಪಂಚಾಯತಿಯಲ್ಲಿ ಕೇಸ್, ಪಂಚಾಯತಿಯಲ್ಲಿ ಗ್ರಾಚ್ಯುಟಿ ತಗೋಬೇಕಾದ್ರೆ ಲಾಯರ್ ನಿಲ್ಬೇಕು, ಕೇಸ್ ಹಾಕ್ಬೇಕು, ಆ ಲಾಯರ್ಗೆ ಒಂದ್ ಹತ್ತು ಪರ್ಸೆಂಟ್ ಕಾಸು ಕೊಡ್ಬೇಕು. ಕಾಸು ಕೊಟ್ಟಾದ್ಮೇಲೆ ಒಂದ್ ನಾಲ್ಕೈದು ತಿಂಗಳಿಗೆ ಅವಾಗ ಪಂಚಾಯತಿ ಪಿ ಡಿ ಒ ಬಂದು ಅಲ್ಲೇ ಲೇಬರ್ ಡಿಪಾರ್ಟ್ಮೆಂಟ್ ದುಡ್ಡು ಕಟ್ತಾರೆ. ಅದ್ ಮೊದಲೇ ಕೊಡ್ಬೋದಾಗಿತ್ತಲ್ಲ, ಕೊಡ್ತಾ ಇದಾರಾ? ಕೊಡ್ತಾ ಇಲ್ಲ. ಈ ಕಾರಣದಿಂದ ಏನಿದೆ ಇವತ್ತು ಗ್ರಾಚ್ಯುಟಿ ಇರ್ಬೋದು. ಇವತ್ತು ಮತ್ತೆ ನಾವು ಕೇಳ್ತಾ ಇದ್ದೀರಿ, ನಿವೃತ್ತಿ ವೇತನ ಕನಿಷ್ಠ ಆರ್ ಸಾವಿರ ರೂಪಾಯಿ ಕೊಡ್ಬೇಕು ನಮಗೆ. ರಿಟೈರ್ಡ್ ಆಗ್ಬಿಡ್ತಾ ಇದ್ರೆ, ರಿಟೈರ್ಡ್ ಆದ್ಮೇಲೆ ಬದುಕೋದು ಹೇಗೆ? ಗ್ರಾಚ್ಯುಟಿ ಎರಡು ಲಕ್ಷ, ಮೂರು ಲಕ್ಷ, ಮೂರುವರೆ ಲಕ್ಷ ಬರ್ಬೋದು ಇವಾಗ. ಆದ್ರೆ ಅದು ಅಷ್ಟೊತ್ತು ವಯಸ್ಸಾಗಿರ್ತದೆ, ಮಕ್ಕಳು ಬೆಳೆದಿರ್ತಾರೆ, ಮದುವೆಗೋ ಇನ್ನೊಂದಕ್ಕೆಲ್ಲ ಖರ್ಚು ಮಾಡ್ಬಿಡ್ತಾರೆ ಸಣ್ಣ ಪುಟ್ಟದಕ್ಕಾದ್ರೂ. ಆದ್ರೆ ಅವ್ರಿಗೆ ನಿವೃತ್ತಿ ಪೆನ್ಷನ್ ಆದ್ರೂ ಬೇಕಲ್ಲ. ಇವತ್ತು ನಾವು ಕೇಳ್ತಾ ಇದ್ದೀವಿ ಕನಿಷ್ಠ ಆರ್ ಸಾವಿರ ರೂಪಾಯಿ ಪೆನ್ಷನ್ ಬೇಕೇ ಬೇಕು. ಅದಾದ್ಮೇಲೆ ರಿಟೈರ್ಮೆಂಟ್ ಬೆನಿಫಿಟ್ ಅಂತ ಕನಿಷ್ಠ ಮೂರು ಲಕ್ಷ ರೂಪಾಯಿ ಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದೀವಿ ನಾವು. ಗ್ರಾಚ್ಯುಟಿ ಅಲ್ಲ.
ರಿಟೈರ್ಮೆಂಟ್ ಬೆನಿಫಿಟ್ ಇವತ್ತು ನಮ್ಮ ಅಂಗನವಾಡಿ ಟೀಚರ್ಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ ರಿಟೈರ್ಮೆಂಟ್ ಆದ್ಮೇಲೆ. ಎಷ್ಟು? ಐವತ್ತು ಸಾವಿರ ರೂಪಾಯಿ. ಅದು ಸಾಕಾಗೋದಿಲ್ಲ ಅಂತ ಹೇಳ್ತಾ ಇದ್ದೀರಿ. ನಾವು ಪೈಸಾ ಪೈಸಾ ಕೊಡ್ತಾ ಇಲ್ಲ. ಅವ್ರಿಗೆ ಐವತ್ತು ಸಾವಿರ ಆದ್ರೂ ಕೊಡ್ತಾ ಇದ್ರೆ ಅವ್ರ ಹೋರಾಟಗಳಿಂದ. ನಮ್ಗೆ ನಿವೃತ್ತಿ ಆದ್ರೆ ಯಾರಾದ್ರೂ ಕೇಳ್ತಾರಾ? ಕೇಳೋದಿಲ್ಲ. ನಮ್ಮ ನೌಕರರೆಲ್ಲ ಸೇರಿ ಒಂದು ಸಣ್ಣದಾಗಿ ಒಂದು ದಾರ ಹಾಕ್ಬಿಟ್ಟು, ಒಂದು ಶಾಲು ಹಾಕ್ಬಿಟ್ಟು ಜೈ ಅಂದ್ಬಿಟ್ಟು ಕಳ್ಸಿಬಿಡ್ತಾರೆ. ಆಮೇಲೆ.
ಕೆ ಜಿ ಎಫ್ ತಾಲೂಕಿನ ಗ್ರಾಮ ಪಂಚಾಯತ್ ಯೂನಿಯನ್ ಏನ್ ನಿಮ್ಮ ಕಾರ್ಮಿಕ ಸಂಘಟನೆ ಇದೆ, ಗ್ರಾಮ ಪಂಚಾಯತ್ ಗ್ರಾಮೀಣ ಸಂಘಟನೆ, ಅದು ಇವತ್ತು ಸಮ್ಮೇಳನ ಮಾಡ್ತಾ ಇದ್ದಾರೆ, ಕಾನ್ಫರೆನ್ಸ್ ಮಾಡ್ತಾ ಇದ್ದಾರೆ. ಆರಂಭದಿಂದ ನಾನು ನೋಡ್ತಾ ಇದ್ದೀನಿ, ನನಗೆ ತುಂಬಾ ಸಂತೋಷ ಆಯಿತು, ತುಂಬಾ ಖುಷಿ ಆಯಿತು. ಎಲ್ಲ ಕಾರ್ಮಿಕರಲ್ಲಿ ಬಂದು ನನ್ನ ಸಂಘಟನೆ ಇದು, ಈ ಸಂಘಟನೆನ ಗಟ್ಟಿಯಾಗಿ ಇರಬೇಕು, ನನ್ನ ಬೇಡಿಕೆಗಾಗಿ ನಾವು ಹೋರಾಟಕ್ಕೆ ಮುಂದೆ ಬರ್ತೀವಿ, ಐಕ್ಯತೆ ಬೇಕಂತ ನೀವೆಲ್ಲ ಸೇರಿರೋದು ತುಂಬಾ ಸಂತೋಷ. ನಾನು ಕೆ ಜಿ ಎಫ್ ತಾಲೂಕಾ ಕಾರ್ಮಿಕ ವರ್ಗದಿಂದ ನಿಮಗೆ ನಾನು ಅಭಿವಂದನೆ ಹೇಳ್ತಾ ಇದ್ದೀನಿ. ಇಲ್ಲಿ ಮಾತಾಡುವಾಗ ಕಾಮ್ರೇಡ್ ಗಾಂಧಿನಗರ ನಾರಾಯಣ ಸ್ವಾಮಿ ಅವರು ಹಲವಾರು ವಿಷಯಗಳನ್ನು ಮುಂದೆ ಹೇಳಿದ್ದಾರೆ, ನಿಮ್ಮ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ, ನಿಮ್ಮ ಹೋರಾಟ ಬಗ್ಗೆ ಹೇಳಿದ್ದಾರೆ, ನಿಮ್ದು ಸಂಘಟನೆಗೆ ಅಂದ್ರೆ ಏನು, ಈಗ ಇರುವ ರಾಜ್ಯಕ್ಕೆ. ಯಾಕೆಂದ್ರೆ ನಮ್ಮ ಹಿರಿಯರು ನಮ್ಗೆ ಪೆನ್ಷನ್ ಇದು ಪಿ ಎಫ್ ಬೇಕಂತ ಕೇಳಿದ್ರು. ಪಿ ಎಫ್ ಕೊಡೋದು ಯಾರು? ಸ್ವಲ್ಪ ಗಮನದಲ್ಲಿ ತಗೊಳ್ಬೇಕು. ಕನಿಷ್ಠ ವೇತನ ಯಾರು ಕೊಡೋದು? ಗೌರ್ಮೆಂಟ್ ಕೊಡ್ಬೇಕು, ಸರ್ಕಾರ ಕೊಡ್ಬೇಕು. ಆದ್ರೆ ಈ ಸರ್ಕಾರ ಏನ್ ಮಾಡಿದ್ದಾರೆ, ನಮ್ಗೆ ಕಾನೂನು ಏನಿತ್ತು ಆ ಕಾನೂನಲ್ಲಿ ಹಲವಾರು ಹಕ್ಕುಗಳು ನಮ್ಗೆ ಕೊಟ್ಟಿದ್ದಾರೆ. ಆ ಕಾನೂನನ್ನ ತಿದ್ದುಪಡಿ ಮಾಡಿ ಈಗ ದೊಡ್ಡ ದೊಡ್ಡ ಕಾರ್ಪೊರೇಟ್ಸ್, ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ ಪರವಾಗಿ ಮಾಡ್ತಾರೆ ಬಿಟ್ರೆ ನಮ್ ತರ ಇರುವ ದುಡಿಯುವ ಜನಕ್ಕೆ, ನಮ್ ತರ ಇರುವ ಗ್ರಾಮದಲ್ಲಿ, ನಗರದಲ್ಲಿ ಎಲ್ಲ ಕಡೆ ಕೆಲಸ ಮಾಡುವ ದುಡಿಯುವ ಈಗ ನಿಮ್ಮ ಸಮಸ್ಯೆ ಬಗ್ಗೆ ಹಲವಾರು ಹೋರಾಟಗಳು ಮಾಡಿದ್ದಾರೆ. ಹೋರಾಟ ಮಾಡುವಾಗ ಸರ್ಕಾರ ಒಂದು ಆಶ್ವಾಸನೆ ಕೊಡ್ತಾರೆ, ಮಾಡ್ಕೊಟ್ಬಿಡ್ತೀವಿ, ಮಾಡ್ತೀವಿ ಅಂತ, ಏನು ಮಾಡೋದಿಲ್ಲ. ಈಗ ನಿಮ್ಗೆ ಮೂವತ್ತಾರು ಸಾವಿರ ರೂಪಾಯಿ ಏನೋ ಕನಿಷ್ಠ ವೇತನ ಕೊಡ್ಬೇಕಂತ, ನಾವೇನು ಮೂವತ್ತಾರು ಸಾವಿರ ರೂಪಾಯಿ ನಿಮ್ಮ ಪಾಕೆಟಿಂದ ಕೊಡಿ, ನಾವು ಹೋಗಿ ಭಿಕ್ಷೆ ಕೇಳೋದಿಲ್ಲ. ನಾವು ಕೇಳೋದು ಮೂವತ್ತಾರು ಸಾವಿರ ರೂಪಾಯಿ ನಾನು ದುಡಿತೀನಿ, ನಾನು ಜೀವನ ಮಾಡಬೇಕು, ನನ್ನ ಕುಟುಂಬ ಜೀವನ ಮಾಡಬೇಕು, ನನ್ನ ಅದಕ್ಕೆ ಶಿಕ್ಷಣ ಕೊಡಬೇಕು, ಆರೋಗ್ಯ ವಿಷಯ ನಾವು ಮಾಡಬೇಕು. ಇದೆಲ್ಲ ಬಿಟ್ಟರೆ ನಾವು ಮಾನವರು, ನಾವು ಮನುಷ್ಯರು. ನಾನು ಬದುಕಕ್ಕೆ ಇಷ್ಟು ರೂಪಾಯಿ ಇದ್ರೆ ಮಾತ್ರ ಆಗುತ್ತೆ. ನಾನು ಡೈಲಿ ತಿನ್ಬೇಕು. ಒಂದ್ ದಿವಸಕ್ಕೆ ತಿನ್ನಿದ್ರೆ, ನಾನು ಊಟ ಮಾಡಿದ್ರೆ ಮಾತ್ರ, ಇಲ್ಲ ನಮ್ಮ ಮಕ್ಕಳು, ನಮ್ಮ ಹೆಂಡತಿ ಎಲ್ಲ ಊಟ ಮಾಡಿದ್ರೆ ಮಾತ್ರ ನಮ್ಮ ತಾಯಿ ನಾನು ಕೆಲಸ ಮಾಡೋಕ್ಕಾಗುತ್ತೆ. ಅದಕ್ಕೆ ಇಷ್ಟು ರೂಪಾಯಿ ಬೇಕಾಗುತ್ತೆ ಅಂತ ಕೇಳ್ತೇವೆ. ಯಾಕೆ ಈಗೆಲ್ಲ ಬೆಲೆ ಏರಿಕೆ ಹೆಂಗೆ ತಗೊಳ್ಬೇಕಂದ್ರೆ ಎಷ್ಟು ಖರ್ಚಾಗುತ್ತೆ? ಈಗ ಎಜುಕೇಶನ್ ಸಿಸ್ಟಮ್, ಈಗ ಟ್ಯೂಷನ್ ಫೀಸ್ ಎಷ್ಟು ಕಟ್ ಕಟ್ತಾ ಇದ್ದೀರಾ? ಒಂದು ಕಾಯಿಲೆ ಆದ್ರೆ ಡಾಕ್ಟರ್ ಹತ್ರ ಹೋದ್ರೆ ನೀವು ನೂರ ಐವತ್ತು ರೂಪಾಯಿ, ಇನ್ನೂರು ರೂಪಾಯಿ ಕೊಡಬೇಕು. ಗೌರ್ಮೆಂಟ್ ಹಾಸ್ಪಿಟಲ್ ಹೋದ್ರೆ ನಮ್ಗೆ ಅಷ್ಟು ಸಿಗಲ್ಲ, ಪ್ರೈವೇಟ್ ಕ್ಲಿನಿಕ್ ಹೋಗ್ತೀವಿ. ಇಂಥ ಒಂದು ಸ ಇದರಲ್ಲಿ ನಾವು ಸಿ I T U ಏನ್ ಕೇಳ್ತೀವಿ? ಈ ಜನ ಬದುಕಕ್ಕೆ ಅವ್ರಿಗೆ ಮೂವತ್ತಾರು ಸಾವಿರ ರೂಪಾಯಿ ನೀವು ಕೂಲಿ ಕೊಡಪ್ಪ ಅಂತ ಕೇಳ್ತೀವಿ. ಸರ್ಕಾರ ಏನ್ ಮಾಡಿದ್ದಾರೆ? ನೋಟಿಫೈ ಮಾಡಿದ್ದಾರೆ, ಕೊಡ್ತೀನಿ ಅಂತ ಮೂವತ್ತಾರು ಸಾವಿರ ರೂಪಾಯಿ. ಈಗ ಮಾಲೀಕರೆಲ್ಲ ಸೇರ್ಕೊಂಡು ಮೂವತ್ತಾರು ಸಾವಿರ ರೂಪಾಯಿ ಕೊಟ್ರೆ ನಾವು ಮಾಡಕ್ಕಾಗಲ್ಲ, ನಮ್ಮ ಬಿಸ್ನೆಸ್ ಮಾಡಕ್ಕಾಗಲ್ಲ, ಅದಕ್ಕೆ ನೀವು ಅದು ಕೊಡಬಾರ್ದು ಅಂತ ಹೇಳಿದ್ದಾರೆ. ಈಗ ಸರ್ಕಾರ ನಿಲ್ಲಿಸ್ಬಿಟ್ಟಿದ್ದಾರೆ. ಇದು ನ್ಯಾಯನಾ? ಇದು ಯಾರು ಕೇಳಾಕಿ ಹೋಗ್ತಾರಲ್ವಾ, M L A, M P ಇವರೆಲ್ಲ ಹೋಗ್ತಾರಲ್ವಾ, ಕೇಳ್ಬೇಕು. ಜನ ಪರವಾಗಿ ಓಟ್ ಹಾಕುವಾಗ ಮಾತ್ರ ಒಂದು ಕೇಳ್ತಾರೆ, ಬೇರೆ ಟೈಮಲ್ಲಿ ಬರಲ್ಲ ಅವರು. ಈಗ ಸಭೆಯಲ್ಲಿ ಹೋಗಿ ಕೇಳ್ಬೇಕು, ಅದು ಮಾಡೋದಲ್ಲ. ನಿಮ್ಮ ವಿಷಯ ನೋಡಿದ್ರೆ ಈಗ ಕುಡಿಯೋ ನೀರು ಪ್ರತಿಯೊಂದು ಗ್ರಾಮನಲ್ಲಿ ಇರುವ ಮನೆಗೆ ನೀವು ನೀರು ಕೊಡ್ತಾ ಇದ್ದೀರಿ. ಬೆಳಗ್ಗೆದ್ದು ಹೋಗಿ ನೀವು ನೀರು ಕೊಡಬೇಕು. ಬೆಳಗ್ಗೆದ್ದು ಹೋಗ್ಬೇಕಂದ್ರೆ ನೀವು ಪಂಪ್ ಮತ್ತು ಎಲ್ಲ ಸರಿಯಾಗಿದೆಯಾ, ಅದಕ್ಕೇನೆಲ್ಲ ಬೇಕು ಎಲ್ಲ ತಯಾರು ಮಾಡ್ಕೊಂಡು ಹೋಗಿ ಒಂದು ಸೇವೆ ಮಾಡ್ತಾರ ನೀವು. ಯಾಕಂದ್ರೆ ನೀರಿಲ್ಲ ಅಂದ್ರೆ ಬದುಕಕ್ಕಾಗಲ್ಲ. ಮನೆಯಲ್ಲಿ ದಿನನಿತ್ಯ ನೀರು ಇರಲೇಬೇಕು. ಈಗ ನಾವ್ ಹೇಳೋದು ಒಳ್ಳೆ ನೀರು ಕೊಡಬೇಕು, ಕ್ವಾಲಿಟಿಯಾಗಿರ್ಬೇಕಂತ. ಸೊ ಅದು ನೀವು ಕೊಡೋದು ಇದೆ. ಅದಕ್ಕೆ ಒಂದು ಸರ್ವಿಸ್ ಸರ್ವಿಸ್ ಮಾಡಿದ್ರೆ ಅದಕ್ಕೆ ತಕ್ಕಂತಾಗಿ ಸಂಬಳ ಕೊಡ್ಬೇಕಂತ ನಾವು ಕೇಳ್ತೀವಿ. ಒಂದು ಗ್ರಾಮದಲ್ಲಿ ಕ್ಲೀನಾಗಿ ಇಟ್ಕೊಳ್ಬೇಕು ನಾವು. ಈಗ ನಗರಸಭೆಯಲ್ಲಿ ಹೋದ್ರೆ ಮುನ್ಸಿಪಾಲಿಟಿ ಅದಕ್ಕೆ ಟ್ರ್ಯಾಕ್ಟರ್ ಬೇರೆ ಏನೇನೋ ಇಟ್ಕೊಂಡು ಅವರು ತರೀಕೆ ಹಾಕಿ ಅವರು ಮಾಡ್ಕೊಂಡಿರ್ತಾರೆ. ಗ್ರಾಮ ಪಂಚಾಯತ್ನಲ್ಲಿ ಹೆಂಗಿದೆ? ಸರ್ಕಾರ ಕೊಡ್ಬೇಕು ಅದಕ್ಕೆ. ಒಂದು ಕ್ಲೀನಾಗಿ ಒಂದು ಗ್ರಾಮದಲ್ಲಿ ಇಟ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು? ಅಲ್ಲಿ ನೀವು ಹೋಗಿ ಕಸ ಗುಡಿಸ್ತಾರ. ಸೊ ನಿಮ್ಮ ಅವ್ರು ರೆಸ್ಪೆಕ್ಟ್ ಮಾಡ್ತಾರಾ? ನಮ್ಮೊಂದು ಕೇ ಕೆಳಗಡೆ ನೋಡ್ತಾ ಇದ್ದಾರೆ.
ಬಿಲ್ ಕಲೆಕ್ಟ್ ಹೋದ್ರೆ ಅವರು ಕೆಳಗೆ ನೋಡ್ತಾರೆ. ಈ ಸೇವೆ ಮಾಡೋರ್ನು ಅಲ್ಲಿರುವ ಪಿ ಡಿ ಇರಲಿ, ಬೇರೆಯವರು ಇರಲಿ, ಹೆಂಗೆ ನಿನ್ನ ನೋಡ್ತಾರೆ ಅಂದ್ರೆ ಒಂದು ಗುಲಾಮ್ ಕೆಲಸ ಮಾಡೋ ತರ ನಮ್ಮನ್ನ ನೋಡ್ತಾರೆ. ಇದು ನಿಜನಾ ಇಲ್ವಾ ನೀವು ಸರ್ ದಯವಿಟ್ಟು ಯೋಚನೆ ಮಾಡ್ಬೇಕು ಅಲ್ವಾ? ಅವ್ರು ಬಂದ್ರೆ ನಾವು ಎದುರು ನಿಲ್ಬೇಕು, ಅವ್ರಿಗೆ ನಮಸ್ಕಾರ ಮಾಡ್ಬೇಕು. ನೀ ಕೆಲಸ ಮಾಡಿಲ್ಲ ಅಂದ್ರೆ ಬಸ್ ಪರವಾಗಿಲ್ಲ, ಅವ್ರು ಗುಲಾಮ್ ಆಗಿದ್ರೆ ಎಲ್ಲನೂ ಹಿಂಗೆ ಇರುತ್ತೆ. ಅದ್ರಲ್ಲಿ ರಾಜಕೀಯ ಬೇರೆ ಏನೋ ತಗೊಂಡ್ ಬರ್ತಾರೆ. ಇದೆಲ್ಲ ಕೇಳ್ಬೇಕಂದ್ರೆ ನಮ್ಗೆ ಒಂದು ಸಂಘಟನೆ ಇರಬೇಕು. ಸಂಘಟನೆ ಇಲ್ಲಂದ್ರೆ ಆಗಲ್ಲ. ಯಾರೋ ಒಂದು ಗ್ರಾಮ ಪಂಚಾಯತ್ ನೌಕರು ಹೋಗಿ ಪಿ ಡಿ ಹತ್ರ, ಏನ್ ಸರ್ ನಮ್ಗೆ ಸಂಬಳ ಕೊಡ್ಲೇ ಇಲ್ಲ, ಎರಡು ತಿಂಗಳಾಯ್ತು ಮೂರು ತಿಂಗಳಾಯ್ತು ಕೊಟ್ಟೇ ಇಲ್ಲ ಅಂದ್ರೆ ಏ ಹೋಗಯ್ಯ ಅಂತಾರೆ. ಈ ಒಂದು ಸಂಘಟನೆ ಮಾಡಿ ನಾವೆಲ್ಲ ಒಂದು ಐದು ಜನ ಸೇರ್ಕೊಂಡು ನಮ್ದು ಒಂದು ಸಂಘಟನೆ ಇದೆ, ಸಂಘಟನೆ ಮಾಡುವಾಗ ನಾವು ಬಂದು ಕೇಳ್ತೀವಿ, ಸಿ I T ನೇತೃತ್ವದಲ್ಲಿ ಬಂದು ನಾವು ಕೇಳ್ತೀವಿ ಅಂತ ಹೇಳಿದ್ರೆ ಅವನಿಗೆ ಭಯ ಬರುತ್ತೆ. ಅದೇ ನಿಮ್ಮ ಸಂಘಟನೆ. ಸೊ
ಮುಖಂಡರುಗಳೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನೌಕರ ಬಂಧುಗಳೇ, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಈಗಾಗಲೇ ನಮ್ಮ ಮಾನ್ಯ ಡೈರೆಕ್ಟರ್ ಅವರು ಸುದೀರ್ಘವಾಗಿ ಚಂದ್ರಪ್ಪ ಹೇಳಿದಂಗೆ ಎಲ್ಲ ವಿಚಾರಗಳನ್ನು ಕೂಡ ಹೇಳ್ಬಿಟ್ಟಿದ್ದಾರೆ. ನಾನು ಐದೇ ಐದು ನಿಮಿಷದಲ್ಲಿ ನಾನು ಮಾತಾಡೋಕೆ ಇಷ್ಟ ಇಲ್ಲ, ಯಾಕಂದ್ರೆ ಇನ್ನೂ ಹಲವಾರು ಇಲ್ಲಿ ಸಮಾಚಾರಗಳು ಇಲ್ಲಿ ಇದೆ. ಸ- ಸಮಸ್ಯೆ ಇದೆ, ಒಂದು ಸಂಘಟನೆ ಮಾಡಬೇಕಾಗಿದೆ, ಒಂದು ಸಮಿತಿ ಮಾಡಬೇಕಾಗಿದೆ. ಮುಂದಿನ ಮೂರು ವರ್ಷಗಳಿಗೆ ಒಂದು ಸಮಿತಿನ ಆಯ್ಕೆ ಮಾಡಿ ಅವ್ರಿಗೆ ಜವಾಬ್ದಾರಿ ಕೊಡಬೇಕಾಗಿದೆ. ಆ ಎಲ್ಲ ಕೂಡ ಇವತ್ತು ಟೈಮ್ ತಗೊಳ್ಳಲ್ಲ. ಅದ್ರ ಬದಲಾಗಿ ನಾನು ಇಲ್ಲಿ ಗಮನಿಸಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಇಡೀ ನ- ನಮ್ಮ ನಾನು ಬೆಮ್ಮಲಲ್ಲಿದ್ದೆ, ಬೆಮ್ಮಲಲ್ಲಿ ಕೆಲಸ ಮಾಡ್ಕೊಂಡು ರಿಟೈರ್ಡ್ ಆಗಿರ್ತಕ್ಕಂಥವ್ರು, ಅವ್ರ ಬಾಬು ಕೂಡ ಬೆಮ್ಮಲಲ್ಲಿ ರಿಟೈರ್ಡ್ ಆಗಿರ್ತಕ್ಕಂಥ, ಹಿಂದೆ ಕೂತಿರ್ತಕ್ಕಂಥ ನಮ್ಮ ಕೊಂಡಾನಂದರಾಜ್ ಅವರು ಬಿ ಜೆ ಎಲ್ ಅಲ್ಲಿ. ಇದುವರೆಗೂ ಕೂಡ ನಾವು ಸಭೆಗಳು ಈ ರೀತಿ ನೋಡಿರ್ತಕ್ಕಂಥದ್ದು ಬಿ ಎಂ ಎಲ್ ಮತ್ತು ಚಿನ್ನದ ಗಣಿ ಕಾರ್ಮಿಕರ ಸಭೆಗಳು ಮಾತ್ರನೇ. ಕೆ ಎಫ್ ಸಿಟಿ ಹೊರಗಡೆ ಬಂದು ಇವತ್ತೊಂದು ಇಂಥ ಒಂದು ಸಂಖ್ಯೆಯಲ್ಲಿ ಇವತ್ತು ಒಂದು ನೌಕರರು ಸೇರಿದ್ದಾರೆ ಅಂದ್ರೆ ಐತಿಹಾಸಿಕವಾದ ಒಂದು ಕೆಲಸ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದುವರೆಗೂ ಕೂಡ ಈ ಚರಿತ್ರೆಯಲ್ಲಿ ನಾನು ನನ್ನ ಒಂದು ಮೂವತ್ತ್ ಮೂವತ್ತೈದು ವರ್ಷಗಳಲ್ಲಿ ನಮ್ಮ ಕೆ ಜಿ ಎಫ್ ತಾಲೂಕಿನ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ, ಕೆ ಜಿ ಎಫ್ ಇವತ್ತು ನಮ್ಮ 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 ತಾ ನಮ್ಮ ಜನ ಅಂತೇಳಿ ಯಾರಿಗೂ ಇನ್ನೂ ಕೂಡ ಅದು ಸಂಪರ್ಕ ಬಂದಿಲ್ಲ. ಕೆ ಜಿ ಎಫ್ ತಾಲೂಕಿನಲ್ಲಿ ಎರಡು ಬೃಹತ್ ಕಾರ್ಖಾನೆಗಳಿದೆ ಅನ್ನೋದು ಯಾರು ಮರಿಬಾರ್ದು. ಒಂದು ಮುಚ್ಚಾಕ್ಬಿಟ್ಟಿದ್ದಾರೆ, ಇನ್ನೊಂದು ಬೆಂಬಲ ನಡೀತಾ ಇದೆ. ಸೊ ಇದು ಅದೇ ಸ- ಅದ್ರ ಭಾಗವಾಗಿ ನೀವು ಇರ್ತಕ್ಕಂಥವ್ರು. ಸೊ ನೀವೊಬ್ಬರೇ ಅಲ್ಲ ಇರ್ತಕ್ಕಂಥದ್ದು. ಯಾವುದೇ ನಿಮ್ಮ ಬೇಡಿಕೆಗೆ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬರೀ ಗ್ರಾಮ ಪಂಚಾಯತ್ ನೌಕರ ಇವತ್ತು ಹೋರಾಟ ಮಾಡಬೇಕು ಅಂತಕ್ಕಂಥ ಪರಿಸ್ಥಿತಿ ಇವತ್ತಿಲ್ಲ. ಅದಕ್ಕೆ ಬದಲಾಗಿ ನಿಮ್ಮ ಹಿಂದೆ ಇವತ್ತು ಕೆ ಜಿ ಎಫ್ ಇರ್ತಕ್ಕಂಥ ಕಾರ್ಮಿಕ ವರ್ಗ ನಿಮ್ಮ ಹಿಂದೆ ಇದೆ ಇದೆ ಅನ್ನೋದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇಲ್ಲಿ ನೋಡಿದೆ ನಾನಿಲ್ಲಿ ನಮ್ಮ ವೆಂಕಟೇಶ್ ಆಗಿರ್ಬೋದು, ಚಂದ್ರಪ್ಪ ಆಗಿರ್ಬೋದು, ಇನ್ನೂ ನಾಲ್ಕೈದು ಜನ ನನ್ನ ಹೆಸರು ಗೊತ್ತಿಲ್ಲ ನನಗೆ. ಒಂದು ಸ- ಮದುವೆ ಸಮಾರಂಭಕ್ಕೆ ಯಾವ ರೀತಿ ಇವತ್ತು ಅರೇಂಜ್ಮೆಂಟ್ ಮಾಡ್ತಾರೆ, ಯಾವ ರೀತಿ ಇವತ್ತು ಬರ್ತಕ್ಕಂಥವ್ರನ್ನ ಸ್ವಾಗತ ಬಯಸ್ತಾರೆ, ಆ ತರ ಇವತ್ತು ಬಹಳ ಸಕ್ರಿಯವಾಗಿ ಇವತ್ತು ಕೆಲಸ ಮಾಡ್ತಾರೆ. ಸಕ್ರಿಯವಾಗಿ ಕೆಲಸ ಮಾಡ್ತಕ್ಕಂಥ ತಾಲೂಕಿನ ಗ್ರಾಮ ಪಂಚಾಯತ್ ನೌಕರ ನಾನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೀನಿ. ಅದು ಮಾತ್ರ ಅಲ್ಲ, ಇವತ್ತು ನಮ್ಮ ಹದಿನಾರು ಪಂಚಾಯತಿ ಪೈಕಿ ಒಂದೆರಡು ಪಂಚಾಯತಿ ಬಿಟ್ಟರೆ ಬೇರೆಲ್ಲ ಕಡೆ ನೀವು ಬಂದಿದೆ. ಅಂದ್ರೆ ಟೋಟಲ್ ಆಗಿ ಇರ್ತಕ್ಕಂಥದ್ದು ನೂರ ಎಂಬತ್ತು ಜನ ನೀವು ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನೂರ ಎಂಬತ್ತು, ಅದಕ್ಕೆ ಅಡಿಷನ್ ಆಗಿ ಬರ್ತಕ್ಕಂಥವ್ರು ಸಚಿವಾಲಯದಲ್ಲಿ ಬರ್ತಾರ, ಎಲ್ಲ ಸೇರಿ ಇನ್ನೂರ ಇಪ್ಪತ್ತು ಜನ. ಆದ್ರೆ ನಾನು ಇದ್ದಾಗ ಇವತ್ತು ನೂರು ಜನಕ್ಕಿಂತ ಮೇಲೆ ನೀವು ಇದ್ದೀರ. ಅಂದ್ರೆ ಇನ್ನೂ ನೀವು ಬೇರೆ ಬೇರೆ ನಿಮ್ ಕೆಲಸ ಏನಂದ್ರೆ ಮುಂದಿನ ತಿಂಗಳಲ್ಲಿ ಬಂದಂತ ಪಂಚಾಯತ್ಗಳ ಏನ್ ನಮ್ಮ ನೌಕರ ಬಂಧುಗಳಿದ್ದಾರೆ ಅವ್ರು ಇನ್ನೂ ಹೆಚ್ಚಿಗೆ ಇವತ್ತು ಸಕ್ರಿಯಗೊಳಿಸ್ತಕ್ಕಂಥವ್ರು. ಯಾವ ಪಂಚಾಯತಿಗೆ ನಾವು ಬಂದಿಲ್ಲ ಅವರ ಸಂಪರ್ಕ ಮಾಡಿ ಅವರು ಕೂಡ ಈ ಕೆಲಸ ನೀವು ಮಾಡ್ಬೇಕಾಗುತ್ತೆ. ಒಂದು ಎರಡನೇದು ಬಂದು ಇವತ್ತು ಗಾಂಧಿ ಅವರು ಹೇಳಿದ್ರು, ಮತ್ತೆ ಇಲ್ಲಿ ಮಾತಾಡೋರು ಕೂಡ ಹಿರಿಯರಿದ್ದಾರೆ, ಐವತ್ತು ರೂಪಾಯಿ ನೂರು ರೂಪಾಯಿ ಇವತ್ತು ದುಡಿದಂತವ್ರು. ಆದ್ರೆ ಇವತ್ತು ನಮ್ಮ ಸಿ I ಟಿನ ಒಂದು ನಿರಂತರವಾದಂತಹ ಒಂದು ಹೋರಾಟ, ಗ್ರಾಮ ಪಂಚಾಯತಿ ನೌಕರರ ಒಂದು ಸಮಸ್ಯೆವಾದ ಹೋರಾಟದಿಂದ ಕಳೆದ ಇಪ್ಪತ್ತೈದು ವರ್ಷಗಳ ಒಂದು ನಿರಂತರವಾಗಿ ನಡೆದಂತ ಹೋರಾಟದಿಂದ ಇವತ್ತು ನಿಮಗೆ ಹದಿನಾರು ಸಾವಿರದ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಇವತ್ತಾಗಿದೆ. ಇದು ಅಷ್ಟೇ ಸಲೀಸಾಗಿ ಏನಾಗಿಲ್ಲ, ಹಲವಾರು ಬಲಿದಾನ ಬಲಿದಾನಗಳಾಗಿದೆ. ನಮ್ಮ ನಾ- ನಾಯಕರು ಜೈಲಿಗೆ ಹೋಗಿದ್ದಾರೆ, ಸಸ್ಪೆಂಡ್ ಆಗಿದ್ದಾರೆ. ಈ ರೀತಿ ಎಲ್ಲಾ ರೀತಿಯಾದ ಒಂದು ಸ- ಒಂದು ಸ್- ಏನ್ ಬಲಿದಾನಗಳಿಂದ ತ್ಯಾಗಗಳಿಂದ ಇವತ್ತು ನಿಮಗೆ ಇವತ್ತು ಹದಿನಾರು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಬಂದಿದೆ. ಖಂಡಿತವಾಗಿ ನಾನು ನನಗೆ ಭರವಸೆ ಇದೆ, ನಿಮ್ಮ ಹೋರಾಟ ಮುಂದುವರೆದ್ರೆ ಅತ್ಯಂತ ಶೀಘ್ರದಲ್ಲಿ ಇವತ್ತು ನಿಮ್ಮ ಕನಿಷ್ಠ ವೇತನ ನೀವೇನ್ ಕೇಳ್ತಾ ಇದ್ರೆ ಮೂವತ್ತಾರು ಸಾವಿರ ರೂಪಾಯಿ ನಾವು ಪಡೆದೇ ಪಡಿತೀವಿ ಅನ್ನೋದಕ್ಕೆ ನಾನು ಹೇಳೋದಕ್ಕೆ. ಅದ್ರ ಜೊತೆಗೆ ಇವತ್ತು ಸಾಮಾಜಿಕ ಭದ್ರತೆ ಒಬ್ಬರು ಇವತ್ತು ಪ್ರಶ್ನೆ ಮಾಡಿದ್ರು, ಪಿ ಎಫ್ ಬರ್ತಕ್ಕಂಥ.
ನಮಸ್ಕಾರ. ಈ ಸಂಘ ಕರ್ನಾಟಕ ಗ್ರಾಮ ಪಂಚಾಯತಿ ನೌಕರರ ಸಂಘ ಯಾರ್ದು ಸಂಘ? ನಿಮ್ದು. ಸಂಘದಲ್ಲಿ ದುಡಿತಾ ಇರೋದು ಸಿ I T ಸಂಘ, ಗ್ರಾಮ ಪಂಚಾಯತಿಯವರು. ನಾನು ಸಂಘದಲ್ಲಿ ವಾಟರ್ ಮ್ಯಾನ್ ಆಗಿ ಮುನ್ನೂರು ರೂಪಾಯಿಗೆ ಸೇರಿದೆ ಎರಡ್ ಸಾವಿರದ ಎರಡರಲ್ಲಿ. ಪಂಚಾಯತಿಯಲ್ಲಿ ಹತ್ತು ತಿಂಗಳು ಹದಿನೈದು ತಿಂಗಳು ಸಂಬಳ ಕೊಡ್ತಾ ಇರಲಿಲ್ಲ. ಅದಾದ ಮೇಲೆ ಎರಡ್ ಸಾವಿರದ ಮೂರರಲ್ಲಿ ಹೋಬಳಿಗೆ ಬಂದೆ. ಹೋಬಳಿಯಿಂದ ತಿರ್ಗಾ ಎರಡ್ ಸಾವಿರದ ಎಂಟರಲ್ಲಿ ತಾಲೂಕು ಬಂದಿದ್ದೇವೆ. ಅಲ್ಲಿಂದ ಚೆನ್ನಾಗಿ ದುಡಿದಿದ್ವಿ ಅಂತ ಹೇಳ್ಬಿಟ್ಟು ಡಿಸ್ಟಿಕ್ ತಂದರು. ಅದಾದ ಮೇಲೆ ಸ್ಟೇಟ್ಗೆ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಿಕೊಂಡು ಚೆನ್ನಾಗಿ ದುಡಿತೀವಿ ಅಂತ. ಅದಾದ ಮೇಲೆ ಈಗ ಈ ಟರ್ಮ್ನಲ್ಲಿ ಉಪಾಧ್ಯಕ್ಷ ಪೋಸ್ಟ್ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಇದೆಲ್ಲ ಶಕ್ತಿ ಯಾರ್ದಪ್ಪ ಅಂದ್ರೆ ನಿಮ್ಮಿಂದ ನಾವು ಇಲ್ಲಿಂದ ಅಲ್ಲಿವರೆಗೂ ಹೋಗಿದೆ. ನಮ್ಮ ತರಾನೇ.
ನೀವು ಇನ್ನು ಉಳಿದವರು ಮುಂದಕ್ಕೆ ಬರಬೇಕು. ಅದೇ ತರ ಒಬ್ರಿಗೊಬ್ರಿಗೂ ಜಾಸ್ತಿ ಬರಬೇಕು. ಈಗ ಸಮಸ್ಯೆ ಏನಪ್ಪಾ ಅಂದ್ರೆ, ಇಷ್ಟೊತ್ತಿಗೆಲ್ಲ ಬೇಡಿಕೆಗಳಿಲ್ಲ, ನಾವು ಒಂದು ಹತ್ತು ನಿಮಿಷ ಲೇಟಾಗಿ ಮಾತಾಡ್ತೀವಿ. ಈ ಸಂಘ ಯಾರ್ದಪ್ಪ? ಸಂಘಕ್ಕೆ ಪ್ರತಿಯೊಬ್ಬರು ಬರಬೇಕು, ಪ್ರತಿಯೊಬ್ಬರು ಕೂತ್ಕೊಂಡು ವಿಷಯಗಳನ್ನು ಮುಗಿಸ್ಬೇಕು. ಸಂಘದಕ್ಕೆ ವರ್ಷಕ್ಕೆ ಏನ್ ಕೊಡ್ಬೇಕು ಅದನ್ನ ಫೀಸ್ ಕೊಡ್ಬೇಕು. ಸಿಕ್ಕಂತಕ್ಕೆ ಹೋರಾಟಕ್ಕೆ ತಯಾರಿ ಇರಬೇಕು. ಸಂಘದ ಸ್ಥಿತಿ ಏನಪ್ಪ ಅಂದ್ರೆ, ಸ್ಟೇಟ್ನಲ್ಲಿ ತಿಂಗಳಿಗೊಂದ್ಸತಿ ಸಭೆ ನಡೀತದೆ. ಸ್ಟೇಟ್ನಲ್ಲಿ ಆಗಿದ ತಕ್ಷಣ ಡಿಸ್ಟಿಕ್ನಲ್ಲಿ ಸಭೆ ನಡಿಬೇಕು. ಡಿಸ್ಟಿಕ್ನಲ್ಲಿ ಸ್ವಲ್ಪ ಬೇಜಾರಾಗ್ತದ, ಸ್ವಲ್ಪ ಕೇಳ್ಕೊತೀರ. ಸಮಿತಿ ಆಗುವಂತ ಹೋಬಳಿ ಸಮಿತಿಗಳು ಸಭೆಗಳನ್ನ ನಡಿಬೇಕು. ಏನೇನು ಅಡಚಣೆ ಇದೆ ಅಂತ ನೀವು ಹೋಬಳಿ ಮಟ್ಟದಲ್ಲಿ ಬಂದು ಕಷ್ಟಗಳನ್ನ ತಾಲೂಕು ಮಟ್ಟದವ್ರಿಗೆ ಹೇಳ್ಬೇಕು. ತಾಲೂಕು ಮಟ್ಟದವರು ಡಿಸ್ಟಿಕ್ ಮಟ್ಟದವ್ರಿಗೆ ಹೇಳ್ತಾರೆ. ಡಿಸ್ಟಿಕ್ನವರು ಸ್ಟೇಟ್ ಮಟ್ಟದಲ್ಲಿ ಹೋರಾಟ ಮಾಡಿ ಅಲ್ಲಿ ಬರುವಂತ ಸೌಲಭ್ಯನ ನಾವು ಕಿತ್ಕೊಂಡ್ ಬರೋಕ್ಕೆ ತಯಾರಿರಬೇಕು. ಇದನ್ನ ಸಭೆಗಳು ನಡೆಸ್ತಾ ಹೋಗ್ಬೇಕು. ಈಗಾಗಲೇ ನಮ್ಮಲ್ಲಿ ನಾವು ಇಷ್ಟೊತ್ತು ಹೇಳಿದ್ರು ಒಂದಂದ್ರೆ ಒಂದು ಇಲ್ಲ, ಸಭೆಗೆ ಕರೆದ್ರೆ.